ಪ್ರೇಕ್ಷಕರು ಕೂಡ ಮಾಡ್ತಾರೆ. ಪ್ರೇಕ್ಷಕರು ಏನ್ ಮಾಡ್ತೀರಾ, ಬರೀ ದರ್ಶನೇ ಬೇಕು, ಸುದೀಪೇ ಬೇಕು. ನೋಡಿ, ಇದು ಧ್ರುವ ತ್ರೀ ಸಿಕ್ಸ್ಟಿ ನಾನು ನೋಡಿದೆ, ಆ ಗ್ರಾಫಿಕ್, ಆ ಓಪನಿಂಗ್ ಶಾಟ್ ಹೆಂಗಿದೆ ಅಂದ್ರೆ ಸಂಬೇರ್ ಯಾವ ಬಾಹುಬಲಿಗೂ ಮೀರಿಸುವಂತ ಒಂದು ಶಾಟ್ ತೆಗೆದಾರೆ ಯಾರೋ ಕ್ಯಾಮ್ರಾ ಅಲ್ವಾ? ಆ ಸಿನಿಮಾನ ದುರಂತ ಆಗ್ಬಾರ್ದು. ಅದನ್ನ ನೋಡುವಂತ ಆ, ಇದು ನಮ್ಮ ಭಾವನೆಗಳನ್ನ ನಮ್ಮ ಪ್ರೇಕ್ಷಕರು ಬೆಳೆಸ್ಕೊಳ್ಳಿ. ಎಲ್ಲರೂ ಸುದೀಪ್ ಸುದೀಪ್ ಆಗಾಗಲ್ಲ, ಎಲ್ಲಾದ್ರು ಎಲ್ಲರೂ ದರ್ಶನ್ ಆಗಾಗಲ್ಲ. ಯಾಕೆ ನಮ್ಮ ರಮೇಶ್ ಭಟ್ರು ಒಂದು ಎಕ್ಸ್ಕ್ಯೂಸ್ ಮೀ ಒಂದು ಆಕ್ಟ್ ಮಾಡಿದ್ದಾರೆ ಇವತ್ತು. ಇವತ್ತಿಗೂ ಅದು ನನ್ನ ಲೈಫ್ ಲಾಂಗ್ ನೆನ್ಸ್ಕೊಳ್ಳೋ ಅಂತ ಆಕ್ಟಿಂಗ್ ಮಾಡಿದ್ದಾರೆ ರಮೇಶ್ ಭಟ್ ಅವರು. Not ordinary person ಅಂತ great, such an excellent big artist. ನಮ್ಮ kannada ಚಿತ್ರ ಆಧಾರ ಸ್ತಂಭ. ಅದರಿಂದ ಹೊಸಬ್ರಿಗೆ ಹೊಸ ಕತೆ ಮಾಡಿದ್ರೆ, ಹೊಸ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದವರಿಗೆ ಅವರು ಸಪೋರ್ಟ್ ಮಾಡುವಂತ ಕೆಲಸ ಮಾಧ್ಯಮ ಮಿತ್ರವಾಗಿರೋದು, ಪ್ರಿಂಟ್ ಮೀಡಿಯಾ ಮಾಡ್ಕೊಂಡೇ ಬಂದಿದ್ದಾರೆ. ಯಾವತ್ತು ಯಾವಾಗಲೂ ಕೈ ನೋಡಿ, ಇವತ್ತು ಯೂಟ್ಯೂಬ್ನವರು also they're also playing dominant role in social ಮೀಡಿಯಾದಲ್ಲಿ. ಅವರು ಮಾಡ್ತಾ ಇದ್ದಾರೆ. ಅವ್ರ ಸಹಕಾರವನ್ನು ಬೇಕೇ ಬೇಕು, ಒಬ್ಬರೇ ಮಾಡೋಕ್ಕಲ್ಲ. ಯೂಟ್ಯೂಬ್ನವ್ರು ಕೂಡ they are playing. ನಮ್ಮನೆ ನಮ್ಮ ಪ್ರೇಮ್ ಅವ್ರದ್ದು ಕೆ ಡಿ ಸಿನಿಮಾ ಬಂದಾಗ ನಾನು ಸ್ವಲ್ಪ ಬೇರೆ ನಾನು ಬೇರೆ ಥರ ನಿರ್ಧಾರ ತಗೊಂಡಿದ್ದೆ. ಅವ ಮಾಜಿ ಅಧ್ಯ- ಅಧ್ಯಕ್ಷನಾಗಿದ್ದೆ ವಾಣಿಜ್ಯ ಮಂಡಳಿದು. ಅವರು ಕೂಡ ಎಲ್ಲರೂ ಒಂದು ಸಾಮರಸ್ಯದಿಂದ ಒಳ್ಳೆ ತಂದ ಹೋಗ ಕರ್ನಾಟಕದ ಮೂಲೆ ಮೂಲೆಗೆ ಮನೆಗೆ ತಲುಪುವಂತ ಕೆಲಸ, ಸಣ್ಣ ಸಣ್ಣ ಸಿನಿಮಾಗಳಿಗೆ ಅನುಕೂಲ ಆಗುವಂತ ಒಂದು ವೇದಿಕೆ ಅಂತ ಹೇಳ್ತಾ, ಮತ್ತೊಮ್ಮೆ ಸಿನಿಮಾ ಶಂಕರ್ ನಾಗರು ಮುಂದಿನ ದಿನಗಳಲ್ಲಿ ನಮ್ಮ ಸಾರಾ ಗೋವಿಂದಗಳಿಗೆ ಒಳ್ಳೆ ನಿರ್ದೇಶ ಎಲ್ಲ ಲಕ್ಷಣ ಇದೆ. ಇವರು ಬೇರೆ ಸಂಭಾವಿತ ಅನ್ಸುತ್ತೆ, ಒಳ್ಳೆ ನಟ ಕೂಡ ಆಗ್ತೀರಾ, ಒಳ್ಳೆ ನಿರ್ದೇಶಕ ಆಗ್ತೀರಾ ಅಂತ ಹೇಳ್ತಾ, ಎಲ್ಲ ಟೆಕ್ನಿಕಲ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದೆ. ಗ್ರಾಫಿಕ್ ಎಕ್ಸಲೆಂಟ್, ಎಫೆಕ್ಟ್ ನಿಮ್ದೇನಾ? Done excellent job ಮಾಡಿ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಎಂಟೈರ್ ಟೆಕ್ನಿಕ್ ಸಿನಿಮಾ ದೊಡ್ಡ ಹಿಟ್ ಆಗೋ ರೀತಿ ಕೆಲಸ ಮಾಡ್ಕೊಡ್ಲಿ. ನಿರ್ಮಾಪಕನ ಹಾಕಿದ ಬಂಡವಾಳ ಬಂದು ಇನ್ನೊಂದು ಸಿನಿಮಾ ಮಾಡೋದು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ಸರ್, ಈಗ ಅದಕ್ಕೆ ಬರ್ತೀನಿ. ಹಿಂದೆ ಒಂದು ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿದ್ದು. ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತಾರಲ್ಲ, ಯಾರ್ದು ಚಿತ್ರ ಫಸ್ಟ್ ಸೆನ್ಸರ್ ಆಗುತ್ತೋ ಅವರು ಸ್ಕ್ರೀನ್. ಅದು ಭಾಳ ಸೊಗಸಾಗಿ ನಡೀತಾ ಇತ್ತು. ಅದಕ್ಕೆ ಚೇರ್ಮನ್ ನಾನೇ ಆಗಿದ್ದೆ. ಆ ಕಮಿಟಿಗೆ ಚೇರ್ಮನ್ ನಾನೇ ಆಗಿದ್ದೆ. ಪ್ರತಿ ವಾರ ಯಾವ್ದು ಬಂದಿದೆ ಸೀನಿಯರಿಟಿ ನೋಡಿಕೊಂಡು ಎರಡು ಪಿಕ್ಚರ್ ಮಾತ್ರ ಬಿಡುಗಡೆಗೆ ಅವಕಾಶ ಕೊಡ್ತಾ ಇದ್ದು. ಹಬ್ಬ ಹರಿದಿನಗಳು ಬಂದರೆ ಇನ್ನೊಂದು ಅಥವಾ ಇನ್ನೊಂದು ಚಿತ್ರ ಕೊಡ್ತಾ ಇತ್ತು. ಇದನ್ನು ನಮ್ಮವರೇ ಹೊಡೆದ್ರು, ನಮ್ಮವರೇ ಇದನ್ನು ಹೊಡೆದ್ರು. ಇವತ್ತಿನ ದಿವಸ ನೀವು ಆ ಕಮಿಟಿ, ಆ ಸ್ಕ್ರೀನಿಂಗ್ ಕಮಿಟಿ ನಮ್ಮ ಕೈಲಿ ಕಂಟ್ರೋಲಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆವಾಗ ಬರ್ತಿದ್ದದ್ದು ನೂರ ನೂರ ಇಪ್ಪತ್ತು ಚಿತ್ರಗಳು ಬರ್ತಾ ಇತ್ತು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರದ್ದು. ಆದರೆ ಈಗಿಲ್ಲ, ಆ ಪರಿಸ್ಥಿತಿ ಇಲ್ಲ. ಮುನ್ನೂರು ದಾಟದ್ಮೇಲೆ ನಾವು ಹೆಂಗೆ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಅವ್ನು ಹೇಳ್ತಾನೆ, ಅರೆ ನಾನು ಚಿತ್ರ ಮಾಡಿದ್ದೀನಿ ಸರ್, ನಾನು ಬಿಡುಗಡೆ ಮಾಡ್ತೀನಿ, ನನಗೆ ಯಾಕೆ ನೀವು ಸ್ಕ್ರೀನಿಂಗ್ ಕಮಿಟಿ ತರ್ತೀರಾ? ನನಗೆ ಇಂಥದ್ದೇ ಡೇಟು, ಈ ಡೇಟಲ್ಲಿ ಮಾಡಿದ್ರೆ ನನಗೆ ಅದ್ಧೂರಿಯಾಗಿ ಹೋಗುತ್ತೆ, ನನಗೆ ಅವಾರ್ಡ್ ಬರುತ್ತೆ, ಇವೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಯಾರೋ ಒಬ್ಬ ಶಾಸ್ತ್ರದವನು ಹೇಳ್ಬಿಟ್ಟಿರ್ತಾನೆ, ಆ ಮಾತು ಕೇಳ್ಕೊಂಡು ಇವರು ಬೀಳ್ತಾರೆ. ಹಾಗಾಗಿ ಈಗ ಸ್ಕ್ರೀನಿಂಗ್ ಕಮಿಟಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಆಗೋದು ಇಲ್ಲ, ಅದು ನಮ್ಮ ಕೈಯಲ್ಲೂ ಇಲ್ಲ, ಆ ನಿಯಂತ್ರಣ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಂಬರ್ ಆಫ್ ಪಿಕ್ಚರ್ ಕಮ್ಮಿ ಬರುವಾಗ ಮಾಡ್ಬೋದಾಗಿತ್ತು. ಈಗ ಮುನ್ನೂರು ದಾಟ್ತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ.
ನಾನು ಉಳಿದಾಡ್ತೇನೆ. ನನ್ಗೆ ಎಷ್ಟು ಹೊಟ್ಟೆ ಉರಿತದೆ ಅಂತ ಹೇಳಿದ್ರೆ ಭಟ್ರೆ ಸರ್, ಬೆಳಿಗ್ಗೆ ಬಿಡುಗಡೆ ಆದರೆ ಸಾಯಂಕಾಲ ಚಿತ್ರಮಂದಿರದಲ್ಲಿ ಚಿತ್ರ ಇರಲ್ಲ ಸರ್. ಅಲ್ಲ, ಅವನು ಚಿತ್ರಮಂದಿರದಲ್ಲಿ ಏನು ಮಾಡೋಕ್ಕಾಗುತ್ತೆ? ಹತ್ತು ಹನ್ನೆರಡು ಜನ, ಮೂರು ಜನ, ನಾಲ್ಕು ಜನಕ್ಕೆ ಅವನು ಶೋ ಕೊಡೋಕ್ಕಾಗುತ್ತಾ? ಅದನ್ನು ನಾವು ಯೋಚನೆ ಮಾಡೋಕ್ಕಲ್ವ? ಇವತ್ತಿನ ದಿವಸ ಮೂರು ಲಕ್ಷ ನಾಲ್ಕು ಲಕ್ಷ ಬಾಡಿಗೆ ಇದೆ. ಇದೆಲ್ಲನೂ ನಾವು ನೋಡಿಕೊಂಡೆ ಇವತ್ತು ನಾವು ನಮ್ಮ kannada ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನ ಇಟ್ಕೊಂಡು ಇವತ್ತು ಮಲ್ಟಿಪ್ಲೆಕ್ಸಲ್ಲಿ ಇನ್ನೂರು ರೂಪಾಯಿಗಳಿಗೆ ಮೇಲೆ ಟಿಕೆಟ್ ದರ ಇರಬಾರ್ದು ಅಂತ ಹೇಳ್ಬಿಟ್ಟು ಈಗ ನಾವು ತೀರ್ಮಾನ ಮಾಡಿ ಹೇಳಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಯಾವುದೋ ಚಿತ್ರ ಪುಷ್ಪ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಯಿತು. ಬಿಡುಗಡೆ ಆದ ಆ ಸಂದರ್ಭದಲ್ಲಿ ಒಂದು ಒಂದೂವರೆ ಲಕ್ಷ, ಒಂದೂವರೆ ಸಾವಿರ, ಎರಡು ಸಾವಿರ ಗೋಲ್ಡ್ ಗೋಲ್ಡ್ ಕ್ಲಾಸ್ಗೆ. ಇವಾಗ ಅದೇನಿಲ್ಲ, ಎಲ್ಲ ಸಮಾನವಾಗಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ತಮಿಳ್ನಾಡಲ್ಲಿ ನೂರೈವತ್ತು ರೂಪಾಯಿಗೆ ರಜನಿಕಾಂತ್ ಪಿಕ್ಚರ್ ತೋರಿಸ್ತಾರೆ ಮಲ್ಟಿಪ್ಲೆಕ್ಸಲ್ಲಿ. ಅದೇ ಇಲ್ಲಿ ರಜನಿಕಾಂತ್ ಪಿಕ್ಚರು ಸಾವಿರ, ಒಂದೂವರೆ ಸಾವಿರ. ನಮ್ಮ ರೆವಿನ್ಯೂ ಎಲ್ಲಿಗೋಗುತ್ತೆ? ಅದು ಮುನ್ನೂರ ನಾನ್ನೂರು ಚಿತ್ರಮಂದಿರಗಳ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ kannada ಚಿತ್ರದ ಪರಿಸ್ಥಿತಿ ಏನು? ಅಲ್ಲಿಗೆ ಹೋಗೋಕ್ಕೆ ಆಗಲ್ಲ ನಾವು. ಹಾಗಂತ ಈಗ ನಮ್ಮ ಮುಖ್ಯಮಂತ್ರಿಗಳು ಅನೇಕ ಸವಲತ್ತುಗಳನ್ನು ಈ ಬಾರಿ ಬಜೆಟ್ನಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲರೂ ಕೂಡ ಚಿತ್ರರಂಗದಲ್ಲಿ ಮುಂದುವರಿಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.